ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಎನ್ ಇ ಟಿ ಮತ್ತು ಕೆಸೆಟ್ ಕನ್ನಡ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಘಟಕ ಮೂರು ಆಧುನಿಕ ಸಾಹಿತ್ಯ ಪ್ರಕಾರಗಳಲ್ಲಿ ಸುನೀತಾ ಸಾಹಿತ್ಯ ಪ್ರಕಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸುನೀತಾ ಅನ್ನುವಂತಹ ಒಂದು ಸಾಹಿತ್ಯ ಪ್ರಕಾರ ಹೇಗೆ ಉಟ್ಕೊಳ್ತು, ಯಾರ್ಯಾರು ಆ ಒಂದು ಸುನೀತದಲ್ಲಿ ಸಾಹಿತ್ಯವನ್ನ ರಚನೆ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸಾನೆಟ್ ಆಧುನಿಕ ಕನ್ನಡ ಸಾಹಿತ್ಯ ಪ್ರಕಾರ ಸುನೀತಕ್ಕೆ ಸಾನೆಟ್ ಅಂತ ಇಂಗ್ಲಿಷ್ನಲ್ಲಿ ಕರೀತಾರೆ. ಹದಿನಾಲ್ಕು ಸಾಲುಗಳ ಪದ್ಯ ಜಾತಿ ಇದು. ಸಾನೆಟ್ ಆಂಗ್ಲ ಸಾಹಿತ್ಯದ ಪ್ರಭಾವದಿಂದ ಕನ್ನಡಕ್ಕೆ ಬಂದಿದೆ. ಇದನ್ನ ಸುನೀತಾ ಅಂತ ಹೇಳಿ ನಾವು ಕನ್ನಡದಲ್ಲಿ ಕರಿತೀವಿ. ಇದನ್ನ ಇಟಾಲಿಯನ್ ಭಾಷೆಯಲ್ಲಿ ಸಾನೆಟ್ ಅಂತ ಕರೀತಾರೆ. ಈ ಸಾನೆಟ್ನ ಒಂದು ತವರು ಮನೆ ಬಂದು ಇಟಲಿ. ಇಟಲಿ ದೇಶವನ್ನ ಸಾನೆಟ್ನ ತವರು ಮನೆ ಅಂತ ಹೇಳಿ ಕರೆಯಲಾಗುತ್ತೆ. ಇದರ ಜೀವಾಳ ಅಂತ್ಯಪ್ರಾಸ ವಿಲಾಸವೇ ಸಾನೆಟ್ನ ಜೀವಾಳ ಅಂತ ಹೇಳಲಾಗುತ್ತೆ. ಅಂತ್ಯಪ್ರಾಸ ವಿಲಾಸವೇ ಈ ಸಾನೆಟ್ನ ಜೀವಾಳ ಅಂತ ಹೇಳಿ ಹೇಳಲಾಗಿದೆ. ಈ ಸಾನೆಟ್ನ ಜನಕ ಅಂತ ಹೇಳಿ ನಾವು ಇಟಲಿಯ ಡಾಂಟೆಯನ್ನ ಸಾನೆಟ್ನ ಜನಕ ಅಂತ ಕರಿತೀವಿ. ಈ ಸಾನೆಟ್ ಅನ್ನ ಮೊದಲು ರಚಿಸಿದವರು ಯಾರು ಅಂತ ಅಂದ್ರೆ ಥಾಮಸ್ ಗಯಾಟೆ ಮತ್ತು ಸರ್ರೆ ಅನ್ನುವಂಥವ್ರು ಇಂಗ್ಲಿಷ್ನಲ್ಲಿ ಸಾನೆಟ್ ಅನ್ನ ರಚಿಸಿದಂತಹ ಮೊದಲಿಗರು. ಥಾಮಸ್ ಗಯಾಟೆ ಮತ್ತು ಸರ್ರೆ ಇಂಗ್ಲಿಷ್ನಲ್ಲಿ ಸಾನೆಟ್ ಅನ್ನ ರಚಿಸಿದಂಥವರಲ್ಲಿ ಮೊದಲಿಗರು ಅಂತ ಹೇಳಲಾಗುತ್ತೆ. ಈ ಸಾನೆಟ್ನ ಜನಕ ಬಂದು ಇಟಲಿಯ ಡಾಂಟೆ ಅಂತ ಹೇಳಿ. ಕನ್ನಡದಲ್ಲಿ ಸಾನೆಟ್ ಅನ್ನ ರಚಿಸಿದವರು ಯಾರು ಅಂದ್ರೆ ಎಂ ಗೋವಿಂದ ಪೈ ಅವರು ಕನ್ನಡದಲ್ಲಿ ಸಾನೆಟ್ ಅನ್ನ ರಚಿಸಿದಂತಹ ಮೊದಲಿಗರು. ಈ ಸಾನೆಟ್ ಅನ್ನ ಕನ್ನಡದಲ್ಲಿ ಹಲವಾರು ಸಾಹಿತಿಗಳು ಹಲವಾರು ರೀತಿಯಲ್ಲಿ ತಮ್ಮ ತಮ್ಮದೇ ಆದಂತಹ ಒಂದು ಅಭಿಪ್ರಾಯವನ್ನ, ಹೆಸರುಗಳನ್ನ ಹೇಳಿದ್ದಾರೆ. ಯಾರ್ಯಾರು ಯಾವ್ಯಾವ ರೀತಿ ಕರೆದಿದ್ದಾರೆ ಅಂತ ಅಂದ್ರೆ ಗೋವಿಂದ ಪೈ ಅವರು ಸಾನೆಟ್ ಅನ್ನ ಚತುರ್ದಶಪದಿ ಅಂತ ಕರೆದಿದ್ದಾರೆ. ಚತುರ್ದಶಪದಿ ಅಂತ ಹೇಳಿ ಸಾನೆಟ್ಗೆ ಕರೆಯಲಾಗುತ್ತೆ. ಅದೇ ರೀತಿ ಮಾಸ್ತಿ ಮತ್ತು ದಾರಾ ಬೇಂದ್ರೆ ಅವರು ಅಷ್ಟಷಟ್ಪದಿ ಅಂತ ಹೇಳಿ ಈ ಸಾನೆಟ್ ಅನ್ನ ಕರೆದಿದ್ದಾರೆ. ಸಾನೆಟ್ ಅನ್ನೋದು ಇಂಗ್ಲಿಷ್ನಲ್ಲಿ ಇರುವಂತಹ ಈ ಒಂದು ಸಾಹಿತ್ಯ ಪ್ರಕಾರಕ್ಕೆ ಗೋವಿಂದ ಪೈ ಅವರು ಚತುರ್ದಶಪದಿ ಅಂತ ಕರೆದ್ರೆ, ಮಾಸ್ತಿ ಮತ್ತು ಬೇಂದ್ರೆ ಅವರು ಇದನ್ನ ಅಷ್ಟಷಟ್ಪದಿ ಅಂತ ಕರೆದಿದ್ದಾರೆ. ವಿಕೃ ಗೋಕಾಕರು ಸುನೀತಾ ಅಂತ ಹೇಳಿ ಇದಕ್ಕೆ ಕರೆದಿದ್ದಾರೆ. ಸುನೀತಾ ಅಂತ ಕರೆದವ್ರು ಯಾರು ಅಂದ್ರೆ ವಿಕೃ ಗೋಕಾಕ್ ಅವರು. ಹಾಗೆ ಬಸರಾಳು ಶ್ರೀಕಂಠಯ್ಯನವರು ಅನಂತ ವೃತ್ತ ಅಂತ ಹೇಳಿ ಇದನ್ನ ಕರೆದಿದ್ದಾರೆ. ಬಸರಾಳು ಶ್ರೀಕಂಠಯ್ಯನವರು ಅನಂತ ವೃತ್ತ ಅಂತ ಹೇಳಿ ಕರೆದಿದ್ದಾರೆ. ಕುವೆಂಪುರವರು ಸಾನೆಟ್ ಅಂತಾನೆ ತ ಈ ಇಂಗ್ಲಿಷ್ ನಲ್ಲಿ ಏನ್ ಸಾನೆಟ್ ಅನ್ನೋ ಪದ ಇತ್ತು ಅದನ್ನೇ ಬಳಸಿದ್ದಾರೆ. ಕೆಲವರು ಇದನ್ನ ಸಾನೆಟ್ ಅಂತ ಹೇಳಿ, ಸೋನೆಟ್ ಅಂತ ಹೇಳಿ ಕೂಡ ಕರೆದಿರೋದನ್ನ ನಾವು ನೋಡ್ಬೋದಾಗಿದೆ. ಒಟ್ಟಾರೆ ಸಾನೆಟ್ಗೆ ಪರ್ಯಾಯವಾಗಿ ಕನ್ನಡದಲ್ಲಿ ಚತುರ್ದಶಪದಿ, ಚೌದಶಪದಿ, ಅಷ್ಟಷಟ್ಪದಿ, ಸುನೀತ, ಅನಂತ ವೃತ್ತ ಅಂತ ಹೇಳಿ ಕರೆಯಲಾಗುತ್ತೆ. ಗೋವಿಂದಪ್ಪಯ್ಯವರು ಚತುರ್ದಶಪದಿ ಅಂತ ಕರೆದ್ರೆ, ಮಾಸ್ತಿ ಮತ್ತು ಬೇಂದ್ರೆ ಅವರು ಅಷ್ಟಷಟ್ಪದಿ ಅಂತ ಕರೀತಾರೆ, ಗೋಕಾಕ್ ಅವರು ಸುನೀತಾ ಅಂತ ಕರೀತಾರೆ, ಬಸರಾಳು ಶ್ರೀಕಂಠಯ್ಯನವರು ಅನಂತ ವೃತ್ತ ಅಂತ ಹೇಳಿ ಕರೆದಿರೋದನ್ನ ನಾವು ನೋಡ್ಬೋದಾಗಿದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ ಅವರು ತಮ್ಮ ಮಲಾರ ಸಂಕಲನದಲ್ಲಿ ಅಷ್ಟಷಟ್ಪದಿ ಅಷ್ಟಷಟ್ಪದಿಗಳ ಮಲಾರವೊಂದನ್ನ ತಂದು ಇದು ನಿನಗೆ ಅರ್ಪಿಸಿರುವೆನು ತನ್ ನನ್ನ ತಾಯ್ನುಡಿಯೇ ಎಂದು ಆಡಿಕೊಂಡಿದ್ದಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗರವರು ತಮ್ಮ ಮಲಾರ ಅನ್ನುವಂತಹ ಸಂಕಲನದಲ್ಲಿ ಅಷ್ಟಷಟ್ಪದಿಗಳ ಒಂದು ಮಲಾರವೊಂದನ್ನ ತಂದು ಇದನ್ನ ನಾನು ನಿನಗರ್ಪಿಸಿರುವೆನು ನನ್ನ ತಾಯ್ನುಡಿಯೇ ಅಂತ ಹೇಳಿ ಹೇಳಿರೋದನ್ನ ನೋಡ್ಬೋದು. ಇನ್ನು ದಾರಾ ಬೇಂದ್ರೆಯವರು ತಮ್ಮ ಉಯ್ಯಾಲೆ ಎನ್ನುವಂತ ಸಂಕಲನದಲ್ಲಿ ಅಷ್ಟಷಟ್ಪದಿಯಲ್ಲಿ ಉಯ್ಯಾಲೆ ಆಡುತ್ತಿದೆ ಕೌತುಕದ ಬಗೆ ಅಂತ ಹೇಳಿ ಬರೆದಿದ್ದಾರೆ. ಉಯ್ಯಾಲೆ ಅನ್ನುವಂತ ಸಂಕಲನದಲ್ಲಿ ಅಷ್ಟಷಟ್ಪದಿಯ ಒಂದು ಉಯ್ಯಾಲೆ ಆಡುತ್ತಿದೆ ಕೌತುಕದ ಬಗೆ ಅಂತ ಹೇಳಿ ಬರ್ದಿರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಗೋವಿಂದಪ್ಪಯ್ಯವರು ರಚಿಸಿರುವ ಕವಿತಾವತಾರ ಅನ್ನುವಂತಹ ಪದ್ಯವು ಕನ್ನಡದ ಮೊದಲ ಸಾನೆಟ್ ಅಂತ ಕರೆಯಲಾಗುತ್ತೆ. ಈ ಕವನ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕನ್ನಡ ಕೋಗಿಲೆ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ. ಇದೇ ಕವನ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮಾನಿಷಾದ ಎಂಬ ಹೆಸರಿನಲ್ಲಿ ಉದಯ ಭಾರತ ಪತ್ರಿಕೆಯಲ್ಲೂ ಪ್ರಕಟ ಆಗಿದೆ. ಗೋವಿಂದಪ್ಪಯ್ಯವರು ಬರೆದಂತ ಕವಿತಾವತಾರ ಅನ್ನುವಂಥದ್ದು ಕನ್ನಡದ ಮೊದಲ ಸಾನೆಟ್. ಇದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕನ್ನಡ ಕೋಗಿಲೆ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮಾನಿಷಾದ ಎಂಬ ಹೆಸರಿನಲ್ಲಿ ಉದಯ ಭಾರತ ಪತ್ರಿಕೆಯಲ್ಲೂ ಪ್ರಕಟ ಆಗಿದೆ. ಇನ್ನು ಕುವೆಂಪುರವರು ಈ ಬಿಗಿನರ್ಸ್ ಮ್ಯೂಸ್ ಎಂಬ ಇಂಗ್ಲಿಷ್ ಕವನ ಸಂಕಲನದಲ್ಲಿ ಸಾನೆಟ್ಗಳಿರೋದನ್ನ ನಾವು ನೋಡ್ಬೋದಾಗಿದೆ. ಕುವೆಂಪುರವರ ಬಿಗಿನರ್ಸ್ ಮ್ಯೂಸ್ ಅನ್ನುವಂತಹ ಒಂದು ಇಂಗ್ಲಿಷ್ ಕವನ ಸಂಕಲನದಲ್ಲಿ ಸಾನೆಟ್ಗಳಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಕುವೆಂಪು ಅವರ ಸಾನೆಟ್ ಯಾವ್ಯಾವ್ದ್ರಲ್ಲಿ ರಚನೆ ಮಾಡಿದ್ದಾರೆ ಅಂತ ಅಂದ್ರೆ, ಇನ್ನು ಯಾವ್ಯಾವ ಕವಿಗಳು ನಾವು ಸಾನೆಟ್ ಅನ್ನ ನೋಡ್ಬೋದು. ಮಾಸ್ತಿಯವರ ಮಲಾರ ಮತ್ತು ಸುನೀತಾ ಅನ್ನುವಂಥದ್ದು, ಗೋವಿಂದಪ್ಪಯ್ಯವರ ಗಿಳಿವಿಂಡು, ನಂದಾದೀಪ, ಹೃದಯ ರಂಗ ಅನ್ನುವಂತಹದ್ದು, ಬೇಂದ್ರೆ ಅವರ ಉಯ್ಯಾಲೆ, ಗಂಗಾವತರಣ, ಸೂರ್ಯಪಾನ, ಚೈತ್ಯಾಲಯ, ನಮನ, ಉತ್ತರಾಯಣ ಈ ಒಂದು ಕವನಗಳನ್ನ ನೋಡಬಹುದಾಗಿದೆ. ಕೆ ಎಸ್ ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆಯಲ್ಲೂ ಕೂಡ ಸಾನೆಟ್ ಬಳಕೆ ಇದೆ. ಗೋಕಾಕ್ ಅವರ ಅಭ್ಯುದಯ ಅನ್ನುವಂತಹ ಒಂದು ಕವನ ಕೂಡ ಈ ಸಾನೆಟ್ನಲ್ಲಿ ರಚನೆ ಆಗಿದೆ. ಪುತಿನ ಅವರ ಅಣತೆ, ಮಾಂದಳಿರು, ಶಾರದಾಯಾಮಿನಿ, ಗಣೇಶ ದರ್ಶನ, ರಸಸರಸ್ವತಿ, ಇರುಳ ಮೆರುಗು ಇದು ಕೂಡ ಪುತಿನ ಅವರು ಅತಿ ಹೆಚ್ಚಾಗಿ ಸಾನೆಟ್ ಅನ್ನು. ಅನಂತರ ಅನಂತನಾರಾಯಣ ಅನ್ನುವಂಥವ್ರು ಉಷಾ ಸ್ವಪ್ನ ಅಂತ ಹೇಳಿ, ಶ್ರೀರಂಗ ಅವರು ಆಹ್ವಾನ ಅಂತ, ಜಿ ಎಸ್ ಶಿವರುದ್ರಪ್ಪನವರು ಅನಾವರಣ, ತೆರೆದ ದಾರಿ, ಸಮಗಾನ, ಒಲವು ಚೆಲುವು, ದೇವಶಿಲ್ಪ, ದೀಪದ ಹೆಜ್ಜೆ ಅಂತ ಹೇಳಿ ಬರೆದಿದ್ದಾರೆ. ಇನ್ನು ಬಿ ಸಿ ರಾಮಚಂದ್ರ ಶರ್ಮಾ ಅವರ ಹೃದಯ ಗೀತೆ, ಏಸರು ಗತಗಳಲ್ಲಿ ಸಾನೆಟ್ ಅನ್ನ ಬಳಸಿರೋದನ್ನ ನಾವು ನೋಡ್ಬೋದಾಗಿದೆ. ದೀಪದಾರಿ, ಚನ್ನವೀರ ಕಣವಿಯವರ ದೀಪದಾರಿ ಮತ್ತು ನಗರದಲ್ಲಿ ನೆರಳು ಅನ್ನುವಂತಹ ಒಂದು ಕವನ ಸಂಕಲನದಲ್ಲಿ ಸಾನೆಟ್ಗಳಿವೆ. ಇನ್ನು ಸಾನೆಟ್ ಬಗ್ಗೆ ನೋಡೋದಾದ್ರೆ ಬಿ ಎಂ ಶ್ರೀ, ಪಂಜೆ ಮಂಗೇಶರಾಯರು, ಅಟ್ಟಿಯಂಗಡಿ ಶ್ರೀ ಅವರಾಗಿರ್ಬೋದು, ಮತ್ತೆ ಪಂಜೆ ಮಂಗೇಶರಾಯರಾಗಿರ್ಬೋದು, ಅಟ್ಟಿ ಅಂಗಡಿ ನಾರಾಯಣ ರಾಯರು ಸಾನೆಟ್ ಅನ್ನ ರಚಿಸಿಲ್ಲ. ಬೇಂದ್ರೆ ಅವರು ಕನ್ನಡದಲ್ಲಿ ಪ್ರಾಸರಹಿತ ಸಾನೆಟ್ ಅನ್ನ ರಚನೆ ಮಾಡಿದ್ದಾರೆ. ಕುವೆಂಪು ಅವರ ಕೃತಿಕೆ, ಮಾಸ್ತಿಯವರ ಮಲಾರ ಇವು ಸಂಪೂರ್ಣವಾಗಿ ಸಾನೆಟಿಂದನೇ ರಚಿತವಾದ ಕನ್ನಡದ ಕವನ ಸಂಕಲನಗಳು ಅಂತ ಹೇಳ್ಬೋದಾಗಿದೆ. ಮಾಸ್ತಿಯವರು ಎಂಬತ್ತೆರಡು ಸಾನೆಟ್ಗಳನ್ನ ರಚಿಸಿದ್ದಾರೆ. ಮಾಸ್ತಿಯವರು ಎಂಬತ್ತೆರಡು ಸಾನೆಟ್ಗಳನ್ನ ರಚಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಕುವೆಂಪುರವರ ಒಂದು ಸಾನೆಟ್ಗಳನ್ನ ನೋಡೋದಾದ್ರೆ ಮೋತಿಲಾಲ್ ನೆಹರು, ಓಮರ್, ಕವಿಶೈಲ, ಚಂದ್ರೋದಯ, ನವಿಲು ಕಲ್ಲಿನಲ್ಲಿ ಉಷಾಕಾಲ, ರಾಜಧಾನಿ, ವೈಶಾಖ ಪಾಡ್ಯಮಿ, ಕ್ರಾಂತಿಕಾಳಿ, ಪರ್ವತಾರಣ್ಯಗಳಲ್ಲಿ, ಸ್ವಾಮೀಜಿಗೆ, ಅಗಲಿಕೆಯ ಹಂಬಲ, ಉದ್ಯಾನ ಶಾದ್ವಲ, ರಾಷ್ಟ್ರೀಯ ವಿಷಮತೆ ಸ್ವಾತಂತ್ರ್ಯ, ಸಿಬ್ಬಲುಗುಡ್ಡೆ, ಭಾರತ ಮಾತೆಗೆ ಇವು ಕುವೆಂಪು ಅವರ ಸಾನೆಟ್ಗಳು. ಮಾಸ್ತಿ ಅವರ ಸಾನೆಟನ್ನು ನೋಡೋದಾದ್ರೆ ನಿತ್ಯಳಾದ ಅಹಲ್ಯೆ, ಬಾಳು ಜಾರು ಬಂಡೆಯಾಟ, ಆಸೆ ಇರುವನು ಆಡಬೇಕು, ಅದೇ ವಿಚಾರ, ಸರ್ವವ್ಯಾಪ್ತಿಯಾದ ಕವಿತೆ, ಕವಿತೆಯ ಜೇನು, ಅಪಹಾಸ್ಯಕರ ಅಪಹಾಸ್ಯಕಾರರನ್ನ ಕುರಿತು, ಬಸವಣ್ಣನವರನ್ನ ಕುರಿತು, ರಸವಿರಲು ಜಸವೇಕೆ, ಆಗೊಂಬೆ, ಶರಣಾಗತಿ, ಕವಿತೆಯ ಪಕ್ಷಿ, ಗುಡಿಯ ಮೇಲಣ ಮೇಕೆಯನ್ನ ನೆನೆದು, ಮತವಳರ ಮೋಸ, ಬಯಲಿನಲ್ಲಿ ಆಗುಂಬೆ, ಯಾವುದೋ ಹರಿಕತೆಯನ್ನ ನೆನೆದು, ಶ್ರೀ ಶಿವರಾಮ ಕಾರಂತರನ್ನ ಕುರಿತು. ಇದಿಷ್ಟು ಮಾಸ್ತಿಯವರ ಸಾನೆಟ್ಗಳಾಗಿವೆ. ಇನ್ನು ದಾರಾ ಬೇಂದ್ರೆಯವರ ಸಾನೆಟನ್ನು ನೋಡೋದಾದ್ರೆ ಪ್ರಳಯ ಸೃಷ್ಟಿ, ಗಂಧಾವತಿ, ಗುಮ್ಮ, ಅಲ್ಲಮ ಪ್ರಭು, ಅಷ್ಟಷಟ್ಪದಿ, ಸಮಸ್ಯೆ, ನೀನು ಮರೆವುದೇ ನಿನ್ನ, ನಾನು ನೀನು, ಅಭಿರುಚಿ, ಬೆಳಕು, ರವಿ ಕಾಣದ್ದು, ಅತಿಥಿ, ತಂಗಿ ಗೌರಮ್ಮ, ಶಾಂತಿ, ಸರ್ವಸಾಕ್ಷಿ ಇವು ದಾರಾ ಬೇಂದ್ರೆಯವರ ಸಾನೆಟ್ಗಳಾಗಿವೆ. ಇನ್ನು ಪುತಿನ ಅವರು ಬರೆದಂತಹ ಸಾನೆಟ್ ಪದ್ಯಗಳನ್ನ ನೋಡೋದಾದರೆ ಕವಿ, ಅರವತ್ತರ ಮರುಳು, ದಾಳಿಂಬೆ, ತೀನಂಶ್ರೀ ಅವರನ್ನು ನೆನೆದು, ಇರುಳ ನಿದ್ದೆ, ಮೋಹನದಾಸ ಕರಮಚಂದ ಗಾಂಧಿ, ಮಳೆ, ಅರವತ್ತರ ಮರುಳು ಇವು ಪುತಿನ ಅವರ ಸಾನೆಟ್ಗಳಾಗಿವೆ. ಗೋವಿಂದಪ್ಪಯ್ಯವರ ಸಾನೆಟನ್ನು ನೋಡೋದಾದರೆ ಮರೆತೆ, ಪಶ್ಚಾತ್ತಾಪ, ಚಾತಕ, ಅಂದಿನಿಂದಾಕೆ ನಕ್ಕಿಲ್ಲ ಸತ್ತಿಲ್ಲ, ಎಣ್ಣೆಯ ಬಟ್ಟಲು, ನಾಲ್ಕನೆಯ ಕಾಲ, ಅಣುಬಾಂಬ್ ಯುದ್ಧ ನೀತಿ, ಬೇಲೂರಿನ ಚೇಳು, ನೀನೆನ್ನ ಚಿಂತೆಯಲ್ಲಿ ಸಂತಸಂ ತಳೆಯೆ, ಸರ್ವಧರ್ಮವ ನೀಗಿ ಮರೆಸೇರೆನ್ನ ಇದಿಷ್ಟು ಗೋವಿಂದಪ್ಪಯ್ಯವರ ಸಾನೆಟ್ಗಳಾಗಿವೆ. ಜಿ ಎಸ್ ಶಿವರುದ್ರಪ್ಪನವರ ಒಂದು ಸಾನೆಟ್ ಪದ್ಯಗಳು ಬಂಡೆಹೊಳೆ, ಮನದನ್ನೆ, ಹಂಪೆಯಲ್ಲಿ, ಬಂಡೆ ಹೂವು, ಬಸವಣ್ಣನವರಿಗೆ, ಹೊಸಲು ದಾಟಿತು ಹಸುಳೆ, ಸಂದೇಶ ಇವು ಜಿ ಎಸ್ ಶಿವರುದ್ರಪ್ಪನವರದು. ಗೋಕಾಕ್ ಅವರು ಕಾದಲ, ಸ್ತ್ರೀ, ದೈವ ಅಂತ ಹೇಳಿ ಬರೆದಿದ್ದಾರೆ. ಇನ್ನು ಕೆ ಎಸ್ ನರಸಿಂಹಸ್ವಾಮಿಯವರು ಹೊಸಗೆ ಆಯಿತೆ, ರೂಪಕ ರಾತ್ರಿ, ತಿಂಗಳಾಯಿತೆ, ನಿಲ್ಲಸಿದಿರೆನ್ನ ಪಯಣವನ್ನ ಮತ್ತೆ ಗೆ ಇವು ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದದ್ದು. ಇನ್ನು ಎಂ ವಿ ಸೀತಾರಾಮಯ್ಯ ಅವರು ಶಾಸ್ತ್ರಶಾಲೆ, ಪದವಿ, ಸಾ ಏಕೋ ಇಂದ್ರ ಅಂತ ಬರೆದಿದ್ದಾರೆ. ಚನ್ನವೀರ ಕಣವಿಯವರು ರಾತ್ರಿ, ಮಿಸುಮಿಲ್ಲಾರ ಸಹನಾಯಿ, ವಾದವನ ಕೇಳಿ, ಕಣ್ಣಿರುವಷ್ಟು ನೋಟ. ಬಿ ಸಿ ರಾಮಚಂದ್ರ ಶರ್ಮಾ ಅವರು ಮಧ್ಯರಾತ್ರಿಯ ಹೊತ್ತಲ್ಲಿ ದುಸ್ವಪ್ನ, ಬೀಳ್ಕೊಡುಗೆ, ಓಲಿ ರೋಡ್ ಅರಮನೆಯಲ್ಲಿ ಇದಿಷ್ಟು ಬಿ ಸಿ ರಾಮಚಂದ್ರ ಅವರ ಒಂದು ಸಾನೆಟ್ ಪದ್ಯಗಳಾಗಿವೆ. ಈ ಸುನೀತಗಳ ಸಾಮ್ರಾಟ ಅಂತ ಹೇಳಿ ಇಲ್ಲಿ ಚನ್ನವೀರ ಕಣವಿಯವ್ರನ್ನ ಕರೀತಾರೆ, ಸುನೀತಗಳ ಸಾಮ್ರಾಟ ಅಂತ ಹೇಳಿ. ಹಾಗಾಗಿ ಈ ಸುನೀತ ಅನ್ನುವಂಥದ್ದು ನಮಗೆ ಈ ಸಾನೆಟ್ ಎಂಬ ಒಂದು ಇಟಾಲಿಯನ್ ಭಾಷೆಯಿಂದ ಬಂದಂತಹ ಪದವಾಗಿದೆ. ಸುನೀತಾದಲ್ಲಿ ನಮ್ಮ ಕನ್ನಡದಲ್ಲೂ ಕೂಡ ಹಲವಾರು ಪದ್ಯಗಳನ್ನು ಕೆಲವು ಸಾಹಿತಿಗಳು ರಚನೆ ಮಾಡಿದ್ದಾರೆ. ಇದಿಷ್ಟು ಸುನೀತಾ ಅಥವಾ ಸಾನೆಟ್ಗೆ ಸಂಬಂಧಿಸಿದಂತಹ ವಿಚಾರಗಳಾಗಿವೆ. ಇನ್ನು ಮುಂದಿನ ತರಗತಿನಲ್ಲಿ ಪ್ರಘಾತವನ್ನು ಕುರಿತು ತಿಳಿಸ್ಕೊಡ್ತೀನಿ. ಇವತ್ತಿನ ತರಗತಿಯಲ್ಲಿ ಸುನೀತದ ಬಗ್ಗೆ ತಿಳಿಸಿದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.